ಹಾಯ್ ಎಲ್ರಿಗೂ, ನಾನು ಅಕ್ಕಿ ಟೀಚರ್, my classes academy ಬೈಲಹೊಂಗಲದಿಂದ. ವಿದ್ಯಾರ್ಥಿಗಳೇ, ನಾವು ಇವಾಗ ನವೋದಯ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗ್ತಾ ಇದ್ದೀವಿ. ಅದರ ಮುಂದುವರೆದ ಭಾಗವನ್ನು ನಾವು ಇವತ್ತು ನೋಡ್ತಾ ಹೋಗ್ತಾ ಇಲ್ಲಿವರೆಗೆ ನಾವು 55 ಪ್ರಶ್ನೆಗಳನ್ನು ಬಿಡಿಸಿದ್ದೀವಿ. ಇವತ್ತು 56ನೇ ಪ್ರಶ್ನೆಯನ್ನು ಏನು ಮಾಡ್ತಾ ಹೋಗೋಣ ಅಂತ ಬಿಡಿಸ್ತಾ ಹೋಗೋಣ ಅಂತ. ಹಾಗಾದ್ರೆ 56ನೇ ಪ್ರಶ್ನೆ ಏನಿದೆ ನೋಡ್ರಿ. 56ನೇ ಪ್ರಶ್ನೆ 0.9 ಭಾಗಾಕಾರ ಬ್ರಾಕೆಟ್ 0.3 ಇಂಟು 0.3 ಬ್ರಾಕೆಟ್ ಕಂಪ್ಲೀಟ್, ಇದರ ಮೌಲ್ಯವೇನು ಅಂತ ಏನು ಮಾಡಿದರೆ ಕೇಳಿದ್ದಾರೆ. ಇವುಗಳಿಗೆ ನಾವೇನಂತ ಕರಿತೀವಪ್ಪ ಅಂತಂದ್ರೆ ದಶಮಾಂಶ ಲೆಕ್ಕಗಳು ಅಂತ ಕರಿತೀವಿ. ಓಕೆ, ದಶಮಾಂಶ ಲೆಕ್ಕಗಳಲ್ಲಿ ಅಂತ ಬಂದಾಗ ಇಲ್ಲಿ ಮೊದಲಿಗೆ ಏನು ಕೊಟ್ಟಿದ್ದಾರೆ ಅಂದ್ರೆ ಬ್ರಾಕೆಟ್ ಕೊಟ್ಟಿದ್ದಾರೆ. ದಶಮಾಂಶ ಕೊಡ್ಲಿ, ಭಿನ್ನರಾಶಿ ಕೊಡ್ಲಿ, ಆಮೇಲೆ ಸಂಕಲನ, ಗುಣಾಕಾರ, ಭಾಗಾಕಾರ ಯಾವುದೇ ಲೆಕ್ಕವನ್ನು ಕೊಟ್ಟರು ಸಹಿತ ನಾವು ಮೊದಲಿಗೆ ಏನು ಮಾಡ್ಬೇಕಂತಂದ್ರೆ ಬ್ರಾಕೆಟ್ನಲ್ಲಿ ಇರ್ತಕ್ಕಂಥ ಲೆಕ್ಕವನ್ನ ಫಸ್ಟಿಗೆ ಮಾಡ್ಕೋಬೇಕಾಗ್ತದೆ. ಹಾಗಾದ್ರೆ ಬ್ರಾಕೆಟ್ ಒಳಗೆ ಏನು ಕೊಟ್ಟಿದ್ದಾರೆ ಅಂತಂದ್ರೆ 0.3 ಇಂಟು 0.3 ಅಂದ್ರೆ 0.3 ಮತ್ತು 0.3 ನಾವು ಏನು ಮಾಡ್ಬೇಕಂದ್ರೆ ಫಸ್ಟಿಗೆ ಗುಣಾಕಾರವನ್ನ ಮಾಡ್ಬೇಕು. ಹಾಗಾದ್ರೆ ಇಲ್ಲಿ ಮಾಡ್ತಾ ಹೋಗೋಣಂತ. ಓಕೆ, 0.3 ಗುಣಾಕಾರ 0.3. ಓಕೆ, ಮೂರು ಮೂರ್ಲೆ ಎಷ್ಟು ಬರ್ತೈತಿ? 9 ಬರ್ತೈತಿ. 3 0ಲೆ 0. ಇವಾಗ ಒಂದು ಸ್ಥಾನವನ್ನ ಬಿಡ್ರಿ, 3 0ಲೆ 0, 3 0ಲೆ 0. ಇವಾಗ ಕೂಡಿಸ್ರಿ, 9ಕ್ಕೆ 9 ಬಂತು, 0 0. ಇಲ್ಲಿ ಎಷ್ಟು ಸ್ಥಾನವನ್ನ ಬಿಟ್ಟು ಬಿಂದುವನ್ನ ಕೊಡಲಾಗಿದೆ? 1 2, 2 ಸ್ಥಾನವನ್ನ ಬಿಟ್ಟು ಏನ್ ಮಾಡಲಾಗಿದೆ? ಬಿಂದುವನ್ನ ಕೊಡಲಾಗಿದೆ. ಹಾಗಾದ್ರೆ 1 ಮತ್ತು 2 ಅಂತಂದ್ರೆ 2 ಸ್ಥಾನವನ್ನ ಬಿಟ್ಟು ನಾವೇನ್ ಮಾಡ್ಬೇಕು? ಬಿಂದುವನ್ನ ಕೊಡ್ಬೇಕು. ಇನ್ನು ನೆಕ್ಸ್ಟ್ ಏನ್ ಮಾಡಿದಾರೆ ಅಂತಂದ್ರೆ 0.9 ಡಿವೈಡ್ ಬೈ 0.09. ನಾವು ಇವಾಗ ಏನ್ ಮಾಡ್ಬೇಕಂತಂದ್ರೆ 0.9ರಿಂದ 0.09 ನಾವ್ ಏನ್ ಮಾಡ್ಬೇಕಾಗ್ತೈತೆ ಅಂದ್ರೆ ಭಾಗಾಕಾರವನ್ನ ಮಾಡ್ಬೇಕಾಗ್ತೈತೆ. ಹಾಗಾದ್ರೆ ನೋಡ್ರಿ, 0.9 ಡಿವೈಡ್ ಬೈ 0.09. ಈಗ ನೋಡ್ರಿ, ಈ ರೀತಿ ದಶಮಾಂಶಗಳು ಬಂದಾಗ ನಾವುಗಳನ್ನ ಏನ್ ಮಾಡ್ಬೇಕಾಗ್ತೈತೆ ಅಂದ್ರೆ ಪೂರ್ಣ ಸಂಖ್ಯೆಗಳಾಗಿ ಮೊದ್ಲಿಗೆ ಏನ್ ಮಾಡ್ಬೇಕಾಗ್ತದೆ, ಕೊಡ್ಬೇಕಾಗ್ತತಿ. ಪೂರ್ಣ ಸಂಖ್ಯೆಗಳನ್ನ ಮಾಡ್ಬೇಕಂತಂದ್ರೆ ಅಂಶ ಮತ್ತು ಛೇದವನ್ನ ನಾವೇನ್ ಮಾಡ್ಬೇಕು? ಒಂದೇ ಸಂಖ್ಯೆಯಿಂದ ಗುಣಾಕಾರ ಮಾಡ್ಬೇಕು. ಇದ್ರೊಳಗೆ ನೋಡ್ರಿ, ಬಿಡಿ ಮತ್ತು 10, ಬಿಡಿ 10 100. ಇಲ್ಲಿ ಬಂದಾಗ ಇಲ್ಲಿ 3 ಸ್ಥಾನಗಳನ್ನ ದಶಾಂಶ ಶತಾಂಶ, ಇಲ್ಲಿ ಏನು 3 ಸ್ಥಾನಗಳನ್ನ ಬಿಟ್ಟು 2 ಸ್ಥಾನಗಳನ್ನ ಬಿಟ್ಟು ಏನ್ ಮಾಡಿದಾರೆ? ಬಿಂದುವನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ನಾವು ಫಸ್ಟಿಗೆ ಏನ್ ಮಾಡ್ಬೇಕಂತಂದ್ರೆ ಎರಡನ್ನೂ ಕೂಡ 100ರಿಂದನೇ ಏನ್ ಮಾಡ್ಕೊಳ್ಳೋಣಂತ ಗುಣಾಕಾರವನ್ನ ಮಾಡ್ಕೊಳ್ಳೋಣಂತ. ಎರಡೂ ಸಂಖ್ಯೆಗಳನ್ನ ಅಂದ್ರೆ ಅಂಶ ಮತ್ತು ಛೇದವನ್ನ ನಾವು 100ರಿಂದ ಗುಣಾಕಾರ ಮಾಡಿದಾಗ ಎಷ್ಟಾಗ್ತೈತೆ ಅಂತಂದ್ರದು 90 ಡಿವೈಡ್ ಬೈ 9 ಬರ್ತೈತಿ. ನೀವು ನಿಮ್ಮ ನೋಟ್ಬುಕ್ ತಗೊಂಡು ಗುಣಾಕಾರ ಮಾಡಿದಾಗ ಎಷ್ಟು ಬರ್ತೈತೆ? 90 ಡಿವೈಡ್ ಬೈ 9 ಬರ್ತೈತಿ. ಇವಾಗ ಕಡ್ತಾ ಹೊಡೀರಿ, 9 ಒಂದ್ಲೆ 9, 9 ಹತ್ತಲೆ ಎಷ್ಟು ಬರ್ತೈತಿ? 90 ಬರ್ತೈತಿ. ಹಾಗಾದ್ರೆ ಇದರ ಮೌಲ್ಯ ಎಷ್ಟಾಗಿರ್ತೈತೆ ಅಂದ್ರೆ 10 ಆಗಿರ್ತೈತಿ. ಇಲ್ಲಿ ಕೊಟ್ಟಂತ ಸಂಖ್ಯೆಯ ಮೌಲ್ಯ ಎಷ್ಟಾಗಿರ್ತೈತಿ, ಲೆಕ್ಕದ ಮೌಲ್ಯ ಎಷ್ಟಾಗಿರ್ತೈತೆ ಅಂದ್ರೆ ಆಪ್ಷನ್ ಡಿ ಒಳಗೈತಲ್ಲ 10 ಆಗಿರ್ತೈತಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ಬಂದಾಗ ನೆಕ್ಸ್ಟ್ ಪ್ರಶ್ನೆ ಏನೈತಂತಂದ್ರೆ ನೋಡ್ರಿ, ಎಷ್ಟು ವರ್ಷಗಳಲ್ಲಿ 1200 ರೂಪಾಯಿ ಮೊತ್ತದ ವಾರ್ಷಿಕ 5% ಸರಳ ಬಡ್ಡಿ ದರದಲ್ಲಿ 1800 ರೂಪಾಯಿಗಳಾಗಿರುತ್ತವೆ ಅಂತ ಕೊಟ್ಟಿದ್ದಾರೆ. ಇದೇನಪ್ಪ ಅಂದ್ರೆ ಸರಳ ಬಡ್ಡಿಗೆ ಸಂಬಂಧಪಟ್ಟಂತ ಲೆಕ್ಕ. ಇಲ್ಲಿ ಸರಳ ಬಡ್ಡಿ ಅಂತ ಬಂದಾಗ PTR divide by 100 ಅಂತ ಹೇಳಿ ನಾವು ಸರಳ ಬಡ್ಡಿಯನ್ನು ಕಂಡುಹಿಡಿತಕ್ಕಂಥ ಸೂತ್ರ. ಓಕೆ, ಸರಳ ಬಡ್ಡಿಯನ್ನ ಕಂಡುಹಿಡಿತಕ್ಕಂಥ ಸೂತ್ರ ಏನೈತೆ ಅಂದ್ರೆ PTR divide by 100 ಅಂತ ಇರ್ತೈತಿ. ಪಿ ಅಂತಂದಾಗ ಅಸಲು ಬರ್ತೈತಿ, ಟಿ ಅಂತಂದ್ರೆ ಟೈಮ್ ಬರ್ತೈತಿ, ಆರ್ ಅಂತಂದಾಗ ಬಡ್ಡಿ ಬರ್ತೈತಿ. ಇನ್ನು ಐ ಅಂತಂದಾಗ ಅದೇನು ಬರ್ತೈತಿ? ಸರಳ ಬಡ್ಡಿ ಬರ್ತೈತಿ. ಆಲ್ರೆಡಿ ನಮ್ಗೆ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ ಇಲ್ಲೇ ಸರಳ ಬಡ್ಡಿಯನ್ನ ಕೊಟ್ಟಿದ್ದಾರೆ. ಓಕೆ, ಪಿ ಅಸಲನ್ನು ಕೂಡ ಕೊಟ್ಟಿದ್ದಾರೆ, ಟೈಮ್ ಕೊಟ್ಟಿಲ್ಲ, ಆರ್ ಕೊಟ್ಟಿದ್ದಾರೆ. ಹಾಗಾದ್ರೆ ಇಲ್ಲಿ ನಾವು ಏನನ್ನ ಕಂಡುಹಿಡಿಬೇಕಂತಂದ್ರೆ ಐ ಅಂತಂದಾಗ ನೋಡ್ರಿ ಟೋಟಲ್ ಮೊತ್ತ ಎಷ್ಟೈತೆ ಅಂತಂದ್ರೆ 1800 ಐತಿ. 1800 ನಾವು ಇಲ್ಲಿ ಅಂದ್ರೆ ಇಲ್ಲಿ ಟೋಟಲ್ ಅಸಲು ಮತ್ತೆ ಬಡ್ಡಿ ಸೇರ್ಕೊಂಡು ಸರಳ ಬಡ್ಡಿ ಸೇರ್ಕೊಂಡು 1800 ರೂಪಾಯಿ ಆಗೈತೆ. ಅದ್ರೊಳಗೆ ಅವ್ರು ಪಡೆದಂತ ಅಸಲು ಎಷ್ಟೈತೆ ಅಂತಂದ್ರೆ 1200 ಐತಿ. ನಾವು 1800 ಒಳಗೆ 1200ನ ಮೈನಸ್ ಮಾಡಿದ್ರೆ ನಮ್ಮ ಸರಳ ಬಡ್ಡಿ ಎಷ್ಟು ಬರ್ತೈತೆ ಅಂದ್ರೆ 600 ಬರ್ತೈತಿ. ಸರಳ ಬಡ್ಡಿ ಎಷ್ಟು ನೂರು ಬರ್ತೈತಿ? 600 ಸರಳ ಬಡ್ಡಿ ಬರ್ತೈತಿ. ಇನ್ನು ನೆಕ್ಸ್ಟ್ ಬಂದಾಗ ಪಿ ಅಸಲು ಎಷ್ಟಿದೆ? 1200 ಇದೆ. ಟೈಮನ್ನು ನಾವೇನ್ ಮಾಡಬೇಕು? ಕಂಡಿಡ್ಬೇಕು. ಹಾಗಾದ್ರೆ ಬಡ್ಡಿ ದರ ಎಷ್ಟೈತೆ ಅಂತಂದ್ರೆ 5 ಐತಿ. ಬಡ್ಡಿ ದರ ಎಷ್ಟೈತಿ? 5% ಐತಿ. ಹಾಗಾದ್ರೆ ಇವಾಗ ನಾವೇನ್ ಮಾಡ್ಬೇಕಂತಂದ್ರೆ ಲೆಕ್ಕ ಮಾಡ್ತಾ ಹೋಗೋಣಂತ. ಓಕೆ, ಈಗ ನೋಡ್ರಿ ಐ ಅಂತಂದಾಗ ಎಷ್ಟಿದೆ? 600 ಐತಿ. Is equal to P ಅಂತಂದಾಗ 1200 ಐತಿ ಇಂಟು ಟಿ. ಟಿಯನ್ನು ನಾವು ಹಾಗೆ ಇಟ್ಕೊಳ್ಳೋಣ, ಯಾಕಂದ್ರೆ ಟಿ ಏನಂತ ನಮಗೆ ಗೊತ್ತಿಲ್ಲ. ಇವಾಗ ನಾವು ಟಿಯನ್ನು ಏನು ಮಾಡ್ತಾ ಇದೀವಿ? ಕಂಡು ಹಿಡಿತಾ ಇದೀವಿ. ಇನ್ನು ರೇಟ್ ಎಷ್ಟೈತೆ ಅಂತಂದ್ರೆ 5% ಐತಿ. ಇವಾಗ ಡಿವೈಡ್ ಬೈ 100. ಓಕೆ, ಇವಾಗ 2 ಸೊನ್ನೆಗೆ 2 ಸೊನ್ನೆ ಮೈನಸ್ ಮಾಡ್ರಿ, 12 ಐದ್ಲೆ 60, 600 is equal to 60 T. ಇವಾಗ ನಾವು ಈ ಬೀಜ ಪದವನ್ನು ಮಾತ್ರ ಟಿಯನ್ನು ಮಾತ್ರ ಸಪ್ರೇಟ್ ತೊಗೊಂಡು ಬರ್ರಿ. ಓಕೆ, 600 ಡಿವೈಡ್ ಬೈ 60 ಅಂತಂದಾಗ, 600 ಡಿವೈಡ್ ಬೈ 60 ಅಂತಂದಾಗ ನೋಡ್ರಿ, ಈ ಸೊನ್ನೆಗೆ ಈ ಸೊನ್ನೆ ಮೈನಸ್ ಆಯಿತು, 6 ಒಂದ್ಲೆ 6, 6 ಹತ್ತಲೆ ಎಷ್ಟಾಗ್ತತಿ? 60 ಆಗ್ತತಿ. ಸಾರಿ, 6 ಹತ್ತಲೆ 60. ನಮ್ಮ ಆನ್ಸರ್ ಎಷ್ಟು ಬಂದೈತೆ ಅಂದ್ರೆ 10 ಬಂದೈತೆ. ಹಾಗಾದ್ರೆ ಎಷ್ಟು ವರ್ಷಗಳಿಗೆ 1200 ರೂಪಾಯಿ ಇದ್ದಂಥ ಅಸಲಿಗೆ 600 ರೂಪಾಯಿ ಸರಳ ಬಡ್ಡಿ ಆಗ್ತೈತೆ ಅಂದ್ರೆ 10 ವರ್ಷಗಳಿಗೆ ಏನಾಗ್ತತಿ? ಸರಳ ಬಡ್ಡಿ 600 ರೂಪಾಯಿ ಆಗ್ತೈತೆ. ಒಟ್ಟಾರೆ ಸೇರಿದಾಗ 1200ಕ್ಕೆ 600 ರೂಪಾಯಿ ಮೊತ್ತ ಸೇರಿದ್ರೆ ಎಷ್ಟು ವರ್ಷಕ್ಕೆ ಆಗ್ತದೆ? 1800 ರೂಪಾಯಿ ಒಟ್ಟು ಅಮೌಂಟು 10 ವರ್ಷಗಳಿಗೆ ಆಗ್ತೈತಿ. ಹಾಗಾದ್ರೆ ಇಲ್ಲಿ ಆಪ್ಷನ್ ಯಾವ್ದು ಬರ್ತೈತೆ ಅಂದ್ರೆ ಆಪ್ಷನ್ ಎ ಒಳಗೈತಿ. ಆಪ್ಷನ್ ಎ ಐತಲ್ಲ, ಇದು ಸರಿಯಾದಂಥ ಉತ್ತರ. ಇಲ್ಲಿ ನಾವು ಈ ರೀತಿ ಕಂಡುಹಿಡಿಬೇಕಂತಂದ್ರೆ ನಾವು ಸರಳ ಬಡ್ಡಿ ಕಂಡುಹಿಡಿತಕ್ಕಂಥ ಸೂತ್ರ ಗೊತ್ತಿದ್ರೆ ಸಾಕು. Okay, PTR divide by 100. ಇಲ್ಲಿ ಯಾವುದನ್ನಾದ್ರೂ ಕೇಳ್ಬೋದು ಅವರು. ಸರಳ ಬಡ್ಡಿ ಕಂಡುಹಿಡಿದ್ರೆ ಕೇಳ್ಬೋದು, ಇಲ್ಲಾಂದ್ರೆ ಅಸಲನ್ನು ಕಂಡುಹಿಡಿದ್ರೆ ಕೇಳ್ಬೋದು, ಟಿ ಅಂದ್ರೆ ಟೈಮನ್ನು ಕಂಡುಹಿಡಿಯೋದನ್ನ ಕೇಳ್ಬೋದು, ಮತ್ತು ರೇಟ್ ಆಫ್ ಇಂಟ್ರೆಸ್ಟನ್ನು ಸಹಿತ ಕಂಡುಹಿಡಿಯೋದಕ್ಕೆ ಕೇಳ್ಬೋದು. ಯಾವುದನ್ನು ಕೇಳಿದ್ರು ಸಹಿತ ನಮ್ಗೆ ಈ ಸೂತ್ರ ಗೊತ್ತಿದ್ಬಿಟ್ರೆ ಗೊತ್ತಿರೋದನ್ನ ಆ ಒಂದು ನಂಬರ್ ಒಳಗೆ, ಸಾರಿ, ಆ ಒಂದು ಸಂಖ್ಯೆ ಎಲ್ಲಿರ್ತೈತಲ್ಲ, ಸಾರಿ, ಅಲ್ಫಾಬೆಟ್ ಎಲ್ಲಿರ್ತೈತಲ್ಲ ಆ ಜಾಗದೊಳಗೆ ಹಾಕೋರಿ. ಗೊತ್ತಿಲ್ಲದೆ ಇರೋದನ್ನ ಅದೇ ಅಲ್ಫಾಬೆಟನ್ನು ಸೇಮ್ ಆಗಿ ಇಟ್ಕೊಂಡು ನೀವು ಕಡ್ತಾ ಹೊಡ್ಕೊಂತ ಹೋಗ್ಬಿಟ್ರೆ ಈಸಿಯಾಗಿ ಲೆಕ್ಕಗಳನ್ನು ಮಾಡ್ತಾ ಹೋಗ್ತೀರಿ. ಇನ್ನು ನೆಕ್ಸ್ಟ್ ಬಂದಾಗ ಮುಂದಿನ ಪ್ರಶ್ನೆ ಏನೈತಂತಂದ್ರೆ ಒಂದು ಸಂಖ್ಯೆ ಬಿ ಮತ್ತೊಂದು ಸಂಖ್ಯೆ ಸಿಗಿಂತ 10% ಕಡಿಮೆ ಮತ್ತು ಸಿ 150ಕ್ಕಿಂತ 5% ಹೆಚ್ಚಿದ್ದರೆ ಆಗ ಬಿ ನ ಮೌಲ್ಯವೇನು ಅಂತ ಕೇಳಿದ್ದಾರೆ. ಇಲ್ಲಿ ಎರಡು ಸಂಖ್ಯೆಗಳನ್ನು ಕೊಟ್ಟಾರೆ, ಎ ಮತ್ತು ಸಿ ಅಂತಕ್ಕಂಥ ಸಂಖ್ಯೆ. ಎ ಸಂಖ್ಯೆ, ಸಾರಿ, ಬಿ ಸಂಖ್ಯೆ ಏನೈತೆ ಅಂತಂದ್ರೆ, ಇದು ಬಿ ಸಂಖ್ಯೆ ಏನಾಗಿದೆ ಅಂತಂದ್ರೆ ಬಿ ಸಂಖ್ಯೆ ಸಿ ಸಂಖ್ಯೆಗಿಂತ 10% ಕಡಿಮೆ ಇದೆ. ಓಕೆ, ಬಿ ಸಂಖ್ಯೆ ಸಿಗಿಂತ 10% ಏನಾಗಿದೆ? ಕಡಿಮೆ ಆಗಿದೆ. ಓಕೆ, ಇನ್ನು ಸಿ ಸಂಖ್ಯೆ ಮತ್ತು ಸಿ 150ಕ್ಕಿಂತ 5% ಹೆಚ್ಚಾಗಿದೆ. ಈ ಸಿ ಸಂಖ್ಯೆ ಏನಾಗಿದೆ ಅಂತಂದ್ರೆ ಸಿ ಸಂಖ್ಯೆ 150ಕ್ಕಿಂತ 5% ಏನಾಗಿದೆ? ಹೆಚ್ಚಾಗಿದೆ. ಹಾಗಾದ್ರೆ ನಾವಿವಾಗ ಏನ್ ಮಾಡ್ಬೇಕಂತಂದ್ರೆ ಬಿ ನ ಮೌಲ್ಯವನ್ನ ಏನ್ ಮಾಡ್ಬೇಕು? ಕಂಡುಹಿಡಬೇಕು. ಬಿ ಮೌಲ್ಯವನ್ನ ಕಂಡುಹಿಡ್ಕೋಬೇಕಂದ್ರೆ, ಯಾಕಂದ್ರೆ ಇಲ್ಲಿ ಬಿ ಏನಾಗಿದೆ ಅಂತಂದ್ರೆ ಸಿಗಿಂತ 10% ಕಡಿಮೆ ಐತೆ. ಹಾಗಾದ್ರೆ ಮೊದ್ಲೇಕ್ ನಾವೇನ್ ಮಾಡ್ಬೇಕಂದ್ರೆ ಸಿ ನ ಮೌಲ್ಯವನ್ನ ಏನ್ ಮಾಡ್ಕೋಬೇಕು? ಕಂಡುಹಿಡ್ಕೋಬೇಕು. ಹಾಗಾದ್ರೆ ಸಿ ನ ಮೌಲ್ಯ ಎಷ್ಟಿದೆ ಅಂತಂದ್ರೆ 150ಕ್ಕ 5% ಏನ ಹೆಚ್ಚಾಗಿದೆ. ಹಾಗಾದ್ರೆ 100ಕ್ಕ 5% ಅಂದಾಗ 150ಕ್ಕೆ ಎಷ್ಟು ಪರ್ಸೆಂಟ್? ಈ ರೀತಿ 100ಕ್ಕೆ 5% ಅಂದಾಗ 150ಕ್ಕೆ ಎಷ್ಟು ಆಗ್ತೈತಿ? ಈ ಝೀರೋಕ್ಕೆ ಈ ಝೀರೋ ಕ್ಯಾನ್ಸಲ್ ಆಯ್ತು. ಎರಡು ಐದು ಎರಡ್ಲೆ 10, ಐದು ಒಂದ್ಲೆ ಐದು, ಸಾರಿ, ಓಕೆ, ಎರಡು ಒಂದ್ಲೆ ಎರಡು, ಎರಡು ಏಳೆ 14. ಎಷ್ಟು ಉಳಿತಲ್ಲಿ? ಝೀರೋ, ಸಾರಿ, ಒಂದು ಉಳಿತು. ಒಂದ್ರ ಮುಂದೆ ಸೊನ್ನೆ ಇಟ್ಟಾಗ ಎಷ್ಟಾಯ್ತು? 10 ಆಯ್ತು. ಎರಡು ಐದ್ಲೆ 10. ಹಾಗಾದ್ರೆ 7.5 ಅಂದ್ರೆ 150ಕ್ಕಿಂತ 7.5ರಷ್ಟೇ ಐದು ಏನಾಗೈತೆ? ಅದು ಹೆಚ್ಚಾಗೈತೆ. ಹಾಗಾದ್ರೆ ಒಟ್ಟು ಸಿನ ಮೌಲ್ಯವನ್ನು ನಾವು ನೋಡಿದಾಗ ಒಟ್ಟು ಸಿನ ಮೌಲ್ಯ C is equal to 150 plus 7.5 ಅಂತಂದಾಗ ಎಷ್ಟಾಗ್ತದದು? 157.5. 157 ಬಿಂದು ಅಂತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಸಿನ ಮೌಲ್ಯ. ಇನ್ನು ನಾವು ಇವಾಗ ಏನ್ ಮಾಡ್ಬೇಕಂತಂದ್ರೆ ಬಿ ನ ಮೌಲ್ಯವನ್ನ ಏನ್ ಮಾಡ್ಬೇಕಾಗ್ತತಿ? ಕಂಡು ಹಿಡ್ಕೋಬೇಕಾಗ್ತತಿ. ಬಿ ನ ಮೌಲ್ಯ ಎಷ್ಟೈತೆ ಅಂತಂದ್ರೆ ಬಿ ಸಂಖ್ಯೆ ಸಿ ಸಂಖ್ಯೆಗಿಂತ 10% ಕಡಿಮೆ ಇದೆ. ಹಾಗಾದ್ರೆ 100ಕ್ಕೆ ಎಷ್ಟು ಪರ್ಸೆಂಟ್ ಕಡಿಮೆ ಇದೆ? 10% ಕಡಿಮೆ ಇದೆ. ಹಾಗಾದ್ರೆ 100ಕ್ಕೆ 10% ಕಡಿಮೆ ಐತೆ ಅಂತಂದಾಗ 157.5ಕ್ಕೆ ಎಷ್ಟು ಪರ್ಸೆಂಟ್ ಕಡಿಮೆ ಆಯ್ತು ಅನ್ನೋದನ್ನ ನಾವ್ ಇವಾಗ ಏನ್ ಮಾಡ್ತಾ ಹೋಗೋಣಂತ ನೋಡ್ತಾ ಹೋಗೋಣಂತ. ಓಕೆ, ಇಲ್ಲಿ ಈ ಸೊನ್ನೆಕ ಈ ಸೊನ್ನೆ ಕ್ಯಾನ್ಸಲ್ ಆಯ್ತು. ಇಲ್ಲಿ ಕೆಳಗಡೆ ಏನ್ ಉಳ್ದೈತೆ ಹಂಗಂದ್ರೆ 10 ಮಾತ್ರ ಉಳ್ದೈತಿ. ಓಕೆ, ಇವಾಗ ನಾವು ಕಡ್ತಾ ಹೊಡಿಕ್ಕಿಂತ ಎರಡನ್ನೂ ಏನ್ ಮಾಡ್ಕೊಳ್ಳೋಣ? ಸಮ ಮಾಡ್ಕೊಳ್ಳೋಣ ಅಂತ. ಎರಡನ್ನೂ ಸಮ ಮಾಡ್ಕೊಂಡು ಎರಡು ಸಂಖ್ಯೆಗಳನ್ನ ಒಂದೇ ಸಂಖ್ಯೆಯಿಂದ, ಅಂದ್ರೆ ಅಂಶ ಮತ್ತು ಛೇದವನ್ನ ಒಂದೇ ಸಂಖ್ಯೆಯಿಂದ ಗುಣಾಕಾರ ಮಾಡಿದಾಗ ಈ ಭಿನ್ನರಾಶಿ ಸಂಖ್ಯೆಗಳು ನಮ್ಗೆ ಏನಾಗ್ತಾವ? ಪೂರ್ಣ ಸಂಖ್ಯೆಗಳಾಗಿ ಸಿಗ್ತಾವ. ಇವಾಗ ನೋಡ್ರಿ, 1575 ಡಿವೈಡ್ ಬೈ 100. ಇವಾಗ ಕಡ್ತಾ ಹೊಡಿತಾ ಹೋಗ್ರಿ. ಆನ್ಸರ್ ಎಷ್ಟು ಬರ್ತದೆ ಅಂತಂದ್ರೆ 15.75 ಬರ್ತದೆ. ನೋಡ್ರಿ, 100 ಒಂದ್ಲೆ 100, 100 ಐದ್ಲೆ ಎಷ್ಟು ಆಗ್ತತಿ? ಸಾರಿ, 115ಲೆ ಎಷ್ಟು ಆಗ್ತತಿ? 1500 ಉಳಿತೈತಿ. ನೆಕ್ಸ್ಟ್ ಎಷ್ಟು ಬರ್ತದ? 75 ಬಿಂದು ಇಟ್ಕೊಂಡ್ರೆ 750 ಅಂತಂದಾಗ 15.75. ಆನ್ಸರ್ ಎಷ್ಟು ಬರ್ತೈತಿ? 15.75. ಇದು ಯಾವ್ದ್ರ ಮೌಲ್ಯ ಬರ್ತೈತೆ ಅಂತಂದ್ರೆ, ಸಾರಿ, 15.75 ಅಂದ್ರೆ 100 ಸಿಗೆ ಏನಪ್ಪಾ ಅಂತಂದ್ರೆ ಸಿನ ಮೌಲ್ಯ 157.5 ಐತಿ. ಇದ್ರೊಳಗ ಬಿ ಎಷ್ಟು ಪರ್ಸೆಂಟ್ ಕಡಿಮೆ ಇದೆ? 10% ಕಡಿಮೆ ಇದೆ. 10% ಕಡಿಮೆ ಅಂತಂದ್ರೆ ಎಷ್ಟಾಗ್ತದೆ? 15.75ರಷ್ಟು ಏನಾಗ್ತತಿ? ಕಡಿಮೆ ಆಗ್ತದೆ. 15.75ರಷ್ಟು ಕಡಿಮೆ ಆಗ್ತದೆ ಅಂದ್ರೆ ನಾವ್ ಇವಾಗ ಏನ್ ಮಾಡ್ಬೇಕಂತಂದ್ರೆ 157.5ರೊಳಗ 15.75ನ್ನ ಮೈನಸ್ ಮಾಡ್ರಿ. ಏನು ಇಲ್ಲ ಅಂದ್ರೆ 0 ಇಟ್ಕೋರಿ, ನಡೀತೈತಿ. ಇವಾಗ 0 ಒಳಗೆ 5 ಮೈನಸ್ ಆಗಂಗಿಲ್ಲ. 10ರೊಳಗೆ 5 ಮೈನಸ್ ಆದ್ರೆ ಎಷ್ಟು ಉಳಿತೈತಿ? 5 ಉಳಿತೈತಿ. ಇಲ್ಲೊಂದು ಕ್ಯಾರಿ ಬಂದೈತಿ. 5ರೊಳಗೆ 8 ಮೈನಸ್ ಆಗಂಗಿಲ್ಲ. ಮತ್ತೇನು ತೊಗೊಂಡ್ರಿ ನೀವು? ಕ್ಯಾರಿ ತೊಗೊಂಡ್ರಿ. 15ರೊಳಗೆ 8 ಮೈನಸ್ ಮಾಡಿದ್ರೆ ಎಷ್ಟು ಉಳಿತೈತಿ? 7 ಉಳಿತೈತಿ. ಇವಾಗ ಬಿಂದುಕ್ಕೆ ಏನು ಬಂತು? ಬಿಂದುವಿನ ಬಂತು. 7ರೊಳಗೆ 5 ಪ್ಲಸ್ 1 6ನ್ನು ಮೈನಸ್ ಮಾಡಿದ್ರೆ 1 ಬಂತು. 5ರೊಳಗೆ 1 ಮೈನಸ್ ಮಾಡಿದ್ರೆ 4. ಇದು ಒಂದಕ್ಕೆ ಏನು ಬಂತು? 1 ಬಂತು. ಹಾಗಾದ್ರೆ ಬಿ ನ ಮೌಲ್ಯ 141.75. ಬಿ ನ ಮೌಲ್ಯ 141.75. ಇಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಸಿ ನ ಮೌಲ್ಯವನ್ನ ಕಂಡುಹಿಡ್ಕೊಂಡ್ವಿ ಮತ್ತು ಬಿ ನ ಮೌಲ್ಯವನ್ನ ಏನ್ ಮಾಡಿದೇವು? ಕಂಡು ಹಿಡ್ಕೊಂಡಿವಿ. ಬಿ ನ ಮೌಲ್ಯ 141.75 ಎಲ್ಲ ಐತಪ್ಪ ಅಂದ್ರೆ ಆಪ್ಷನ್ ಡಿ ಒಳಗೈತಿ. ಇನ್ನು ನೆಕ್ಸ್ಟ್ ಬಂದಾಗ ಮುಂದಿನ ಪ್ರಶ್ನೆ, ಮುಂದಿನ ಪ್ರಶ್ನೆ ಏನೈತೆ ಅಂತಂದ್ರೆ, ಈ ಕೆಳಗಿನ ಅಭಿವ್ಯಕ್ತಿಯ ಅಂದಾಜು ಫಲಿತಾಂಶ. ಇಲ್ಲೇ ಒಂದು ಲೆಕ್ಕವನ್ನು ಕೊಟ್ಟಿದ್ದಾರೆ, ಹೌದಾ? 49.6 into 10.2 minus 7.1 into 29.7 minus 5.1 into 20.1. ಈ ರೀತಿ ಏನ್ ಮಾಡಿದ್ರೆ ಒಂದು ಲೆಕ್ಕವನ್ನು ಕೊಟ್ಟಿದ್ದಾರೆ. ಇಲ್ಲಿ ಸಂಪೂರ್ಣ ಸಂಖ್ಯೆಯಲ್ಲಿ ಹುಡುಗಿ ಅಂದಾಜು ಫಲಿತಾಂಶವನ್ನ ಏನ್ ಮಾಡ್ರಿ ಕಂಡುಹಿಡಿಯಿರಿ ಅಂತ ಕೊಟ್ಟಾರೆ. ಇಲ್ಲಿ ಬೋರ್ಡ್ಮಾಸ್ ನಿಯಮದ ಪ್ರಕಾರ ನಾವು ಫಸ್ಟಿಗೆ ಏನ್ ಮಾಡ್ತೀವಿ ಅಂತಂದ್ರೆ ಮಲ್ಟಿಪ್ಲಿಕೇಶನ್ ಗುಣಾಕಾರವನ್ನ ಫಸ್ಟ್ ಮಾಡ್ತೀವಿ, ಹೌದಾ? ಬೋರ್ಡ್ಮಾಸ್ ನಿಯಮದ ಪ್ರಕಾರ ಪ್ಲಸ್ ಫಸ್ಟಿಗೆ ನಾವ್ ಏನ್ ಮಾಡ್ತೀವಿ ಮಲ್ಟಿಪ್ಲಿಕೇಶನ್, ಆಮೇಲೆ ಏನ್ ಮಾಡ್ತೀವಿ ಸಬ್ಸ್ಟ್ರಾಕ್ಷನ್ ಮಾಡ್ತೀವಿ. ಯಾಕಂದ್ರೆ ಇಲ್ಲಿ ಡಿವಿಷನ್ ಕೊಟ್ಟಿಲ್ಲ ಮತ್ತೆ ಆಡಿಷನ್ ಅನ್ನು ಕೂಡ ಕೊಟ್ಟಿಲ್ಲ. ಹಾಗಾದ್ರೆ ಮಲ್ಟಿಪ್ಲಿಕೇಶನ್ ಅಂತಂದಾಗ ಇಲ್ಲಿ ಯಾವ್ದು ಬರ್ತತಿ? 49.6 ಇಂಟು 10.2, ಆಮೇಲೆ 7.1 ಇಂಟು 29.1, 5.1 ಇಂಟು 20.6. ಇವಾಗ ನಾವ್ ಏನ್ ಮಾಡ್ತಾ ಹೋಗೋಣಂತೆ, ಇವುಗಳಿಗೆ ಮೊದಲೇ ಮಲ್ಟಿಪ್ಲಿಕೇಶನ್ ಮಾಡ್ತಾ ಹೋಗೋಣಂತ. ಫಸ್ಟ್ ಒನ್ 49.6 ಇಂಟು 10.2. ಇವಾಗ ಗುಣಾಕಾರ ಮಾಡ್ರಿ. 2 ಆರ್ಲೆ 12, 2 ಒಂಬತ್ತಲೆ 18, 1 19, 4 ಎರಡ್ಲೆ 8, 1 5, ಒಂದು ಸ್ಥಾನ ಬಿಡ್ರಿ. ಇವೆಲ್ಲ ಏನು ಬರ್ತಾವೆ? 0 0 0. ಯಾಕಂದ್ರೆ 0 ಐತಂದ್ರೆ ಅವುಗಳನ್ನ ನಾವು ಯಾವುದೇ ಸಂಖ್ಯೆಯಿಂದ ಗುಣಾಕಾರ ಮಾಡಿದ್ರೆ ಉತ್ತರ ಏನಾಗಿರ್ತೈತಿ? 0ನ ಬರ್ತೈತಿ. ಇನ್ನು ಎರಡು ಸ್ಥಾನವನ್ನ ಬಿಟ್ಟು ಗುಣಾಕಾರವನ್ನು ಮಾಡಿದಾಗ 1 ಆರ್ಲೆ 6, 1 ಒಂಬತ್ತಲೆ 9, 1 ನಾಲ್ಕಲೆ 4, ಎಲ್ಲವನ್ನು ಕೂಡಿಸ್ರಿ. 2 9 6 5 11 10 5. ಹಾಗಾದ್ರೆ ಎರಡು ಸ್ಥಾನ, 1 ಮತ್ತು 2 ಸ್ಥಾನವನ್ನು ಬಿಟ್ಟು ನಾವು ಬಿಂದುವನ್ನು ಇಟ್ಟಾಗ ಫಸ್ಟ್ ಆನ್ಸರ್ ಎಷ್ಟು? 49 ಬಿಂದು, ಓಕೆ, 49.6 ಇಂಟು 10.2 ನಾವು ಗುಣಾಕಾರ ಮಾಡಿದಾಗ ನಮ್ಮ ಉತ್ತರ ಎಷ್ಟು ಬರ್ತದಂದ್ರೆ 501 ಇಂಟು 92. ಇನ್ನೊಂದ್ಸಲ ಲೆಕ್ಕ ಮಾಡೋಣ. 6 ಎರಡ್ಲೆ 12, 9 ಎರಡ್ಲೆ 18, 11, 4 ಎರಡ್ಲೆ 8, 8ಕ್ಕೆ 1 ಕೂಡಿಸಿದ್ರೆ ಎಷ್ಟಾಗ್ತತಿ? ಇಲ್ಲಿ 9 ಆಗ್ತದೆ. ಓಕೆ, ಸಾರಿ, ಇವಾಗ ಪ್ಲಸ್ ಮಾಡ್ರಿ. 9ಕ್ಕೆ 6 ಕೂಡಿಸಿದ್ರೆ ಎಷ್ಟಾಗ್ತತಿ? 15 ಆಗ್ತತಿ. ಎರಡು ಸ್ಥಾನವನ್ನು ಬಿಟ್ಟು ಬಿಂದು ಇಟ್ಟಾಗ ಪ್ರಶ್ನೆ ಸಂಖ್ಯೆ ನಮ್ಗೆ ಉತ್ತರ ಎಷ್ಟು ಬಂದತಿ? 505.92.
505.92. ಇನ್ನು ನೆಕ್ಸ್ಟ್ ಸಂಖ್ಯೆಯನ್ನು ನೋಡಿದಾಗ ನೆಕ್ಸ್ಟ್ ಸಂಖ್ಯೆ ಎಷ್ಟೈತಿ? 29.7 ಇಂಟು 7.1. ಇವಾಗ ನೋಡ್ರಿ, ಒಂದೊಂದ್ಲೆ ಎಲ್ಲ ಗುಣಾಕಾರ ಮಾಡ್ರಿ. 1 9 2 ಅಷ್ಟೇ ಬರ್ತದೆ. ಒಂದು ಸ್ಥಾನ ಬಿಡ್ರಿ. 7 7 49, 7 9 ಎಷ್ಟಾಗ್ತದೆ? 63. 63ಕ್ಕೆ 4 ಸೇರಿಸಿದ್ರೆ ಎಷ್ಟಾಗ್ತದೆ? 71. ಸಾರಿ, 63ಕ್ಕೆ 4 ಸೇರಿಸಿದ್ರೆ 67 ಆಗ್ತೈತಿ. 63ಕ್ಕೆ 4 ಸೇರಿಸಿದ್ರೆ 67. ನೆಕ್ಸ್ಟ್ 7 2 14, 14ಕ್ಕೆ 6 ಸೇರಿಸಿದ್ರೆ 20 ಆಗ್ತೈತಿ. ಈಗ ಎಲ್ಲವನ್ನು ಕೂಡಿಸ್ರಿ. 7 18 10 1 ಮತ್ತು 2. ಎಷ್ಟು ಸ್ಥಾನವನ್ನು ಬಿಟ್ಟು ಬಿಂದುವನ್ನು ಕೊಡಲಾಗಿದೆ? 2 ಸ್ಥಾನವನ್ನು ಬಿಟ್ಟು ಏನು ಮಾಡಲಾಗಿದೆ? ಬಿಂದುವನ್ನು ಕೊಡಲಾಗಿದೆ. ಹಾಗಾದರೆ ಎರಡನೇದು ಏನೈತೆ ಅಂತಂದ್ರೆ ಆನ್ಸರ್ 210.87. 210.87. ಇವಾಗ ಮುಂದಿನ ಸಂಖ್ಯೆಯನ್ನು ನೋಡೋಣಂತ. 20.1 ಇಂಟು 5.1, 1 0 2 ಇಂಟು 1 5 5, 5 0 0, 5 2 10, 1 ಜಸ್ಟ್ ಅ ಮಿನಿಟ್, 1 5 5, 5 0 0, 5 2 10, 1 5 2 0 1. ಈಗ 2 ಸೊನ್ನೆಯನ್ನು ಬಿಟ್ಟು ನಾವು ಬಿಂದುವನ್ನು ಇಟ್ಟಾಗ 102.51, 102.51, 102.51.
ಇವಾಗ ನೋಡೋಣಂತ 49 ಬಿಂದು ಇದರ ಒಂದು ಮೌಲ್ಯ ಎಷ್ಟು ಬರ್ತದಂತಂದ್ರೆ 505, 505.92. ನೆಕ್ಸ್ಟ್ ಮೈನಸ್ 210.87 ಮೈನಸ್ 102.57. ಇವಾಗ ಏನಂದ್ರೆ ಮೈನಸ್ ಇರ್ತಕ್ಕಂಥದ್ದನ್ನ ಎರಡನ್ನ ನಾವೇನ್ ಮಾಡ್ಕೊಳ್ಳೋಣ ಅಂತ ಸೇರಿಸ್ಕೊಳ್ಳೋಣ ಅಂತ. ಯಾಕಂದ್ರೆ ಇಲ್ಲಿ ಏನು ಇಲ್ಲ ಅಂತ ಹಿಂದ್ಗಡೆ ಏನಿರ್ತೈತಿ ಪ್ಲಸ್ ಇರ್ತೈತಿ. ಅದಕ್ಕೋಸ್ಕರ ಮೊದ್ಲೇಕ್ ನಾವು ಮೈನಸ್ ಇರ್ತಕ್ಕಂಥ ಸೇಮ್ ಚಿಹ್ನೆಗಳನ್ನ ಇರ್ತಕ್ಕಂಥದನ್ನ ಏನ್ ಮಾಡ್ತಾ ಹೋಗೋಣ ಅಂತ ಕೂಡಿಸ್ತಾ ಹೋಗೋಣ. ಯಾಕಂದ್ರೆ ಮೈನಸ್ ಐತಿ ಅಂದ್ರೆ ನಾವು ಏನ್ ಮಾಡ್ಬೇಕಾಗ್ತತಿ, ಕೂಡಿಸ್ಬೇಕಾಗ್ತತಿ. ಮೈನಸ್ ಮೈನಸ್ ಏನಾಗ್ತದೆ ಅಂದ್ರೆ ಪ್ಲಸ್ ಆಗ್ತತಿ. ಓಕೆ, 210.87 102.51. ಇವಾಗ ಕೂಡಿಸ್ರಿ, 8 8ಕ್ಕೆ 5 ಸೇರಿಸಿದ್ರೆ ಎಷ್ಟಾಗ್ತತಿ? 13 3 1 3, 313.38. ಇವಾಗ ಏನು ಮಾಡೋಣ ಅಂದ್ರೆ 505.92ರೊಳಗೆ 313.38ನ್ನ ಮೈನಸ್ ಮಾಡಿದ್ರೆ ಇಲ್ಲಿ ಏನು ಮಾಡಬೇಕು, ಪ್ಲಸ್ ಮಾಡಬೇಕು. ಬಂದಂಥ ಉತ್ತರದೊಳಗೆ ಈ ಯಾಕಂದ್ರೆ ಇಲ್ಲಿ ಪ್ಲಸ್ ಇರ್ತೈತಿ, ಬಂದಂಥ ಉತ್ತರ ಏನಾಗಿರ್ತೈತಿ ಅಂದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತೈತಿ. ಬಟ್ ಚಿಹ್ನೆ ಏನಾಗಿರ್ತೈತಿ ಅಂದ್ರೆ ಯಾವಾಗಲೂ ಯಾವ್ದು ದೊಡ್ಡದಿರ್ತೈತಲ್ಲ ಆ ಚಿಹ್ನೆ ಬಂದಿರ್ತೈತಿ. ಇಲ್ಲಿ ಯಾವ್ದು ದೊಡ್ಡದೈತಿ, 210 ದೊಡ್ಡದೈತಿ, ಅದ್ರ ಚಿಹ್ನೆ ಏನಾಗೈತಿ, ಮೈನಸ್ ಆಗೈತಿ. ಹಂಗಂದ್ರೆ ಏನು ಬರ್ತೈತಿ, ಅದು ಮೈನಸ್ ಬರ್ತೈತಿ. ಇಲ್ಲಿ ನೋಡ್ರಿ, ಮೈನಸ್ ಅಂದಾಗ ಎರಡರೊಳಗೆ 8 ಮೈನಸ್ ಆಗಂಗಿಲ್ಲ, ನಾವೇನು ಮಾಡ್ತೇವೆ, ಕ್ಯಾರಿ ತಗೊಂತೀವಿ. 12ರೊಳಗೆ 8 ಮೈನಸ್ ಮಾಡಿದ್ರೆ 4 ಬರ್ತೈತಿ. 9ರೊಳಗೆ 4 ಮೈನಸ್ ಮಾಡಿದ್ರೆ 5, 5ರೊಳಗೆ 3 ಮೈನಸ್ ಮಾಡಿದ್ರೆ 2, 0 ಒಳಗೆ 1 ಹೋಗಲ್ಲ, 10 ತೆಗೀರಿ, 10 ತಗೋರಿ, 10ರೊಳಗೆ 1 ಹೋದ್ರೆ 9, 5ರೊಳಗೆ 4 ಹೋದ್ರೆ 1, 192.54. ಅವ್ರು ಏನು ಕೇಳಿದಾರೆ ಅಂತಂದ್ರೆ ಇಲ್ಲಿ ಅಂದಾಜು ಫಲಿತಾಂಶವನ್ನ ಕೇಳಿದಾರೆ. ನಮ್ಮ ಆನ್ಸರ್ ಎಷ್ಟು ಬಂದೈತಿ, 192.54, 192.54 ಕೇಳಿದ್ದಾರೆ. ಇಲ್ಲಿ ಏನಪ್ಪಾ ಅಂತಂದ್ರೆ ಇದ್ರ ಅಂದಾಜು ಫಲಿತಾಂಶ ಏನಾಗ್ತದಂದ್ರೆ ನೋಡ್ರಿ, ಯಾವುದೇ ಒಂದು ಸಂಖ್ಯೆ ಈಗ 192 ಐತೆ ಅಂತಂದ್ರೆ ಇದು 90 ಐತೆ ಅಥವಾ ನಾವು 100ಕ್ಕೆ ಸಮೀಪ ಐತೆ ಅಂತ ನೋಡಿದಾಗ ಇದೇನಾಗ್ತದೆ ಅಂತಂದ್ರೆ 90ಕ್ಕೆ ಸಮೀಪ ಐತೆ. ಹಾಗಾದ್ರೆ ಇಲ್ಲಿ ಸರಿಯಾದಂತ ಆನ್ಸರ್ ಯಾವ್ದಾಗ್ತಂದ್ರೆ 190. 190 ಎಲ್ಲಿ ಐತೆ ಅಂದ್ರೆ ಆಪ್ಷನ್ ಡಿ ಒಳಗೈತಿ. ಇದೇನಾಗಿರ್ತೈತಿ ಸರಿಯಾದಂತ ಉತ್ತರ. ಇನ್ನು ನೆಕ್ಸ್ಟ್ ಬಂದಾಗ ಇನ್ನು 60ನೇ ಪ್ರಶ್ನೆ ಏನೈತೆ ಅಂತಂದ್ರೆ, ಒಂದು ಉದ್ಯಾನವನವು 15 ಮೀಟರ್ ಉದ್ದ ಮತ್ತು 1500 ಮೀಟರ್ ಉದ್ದ ಮತ್ತು 750 ಮೀಟರ್ ಅಗಲವಿದೆ. ಒಬ್ಬ ಸೈಕ್ಲಿಸ್ಟ್ ಈ ಉದ್ಯಾನವನವನ್ನ 4 ಸುತ್ತುಗಳನ್ನು ಸುತ್ತಬೇಕಾಗಿದೆ. ಅವನು ಗಂಟೆಗೆ 4.5 ಕಿಲೋಮೀಟರ್ ವೇಗದಲ್ಲಿ ಚಲಿಸಿದರೆ ಅವನು 4 ಸುತ್ತುಗಳನ್ನು ಸುತ್ತಬೇಕಂದ್ರೆ ತೆಗೆದುಕೊಳ್ತಕ್ಕಂಥ ಸಮಯ ಎಷ್ಟು ಅಂತಕ್ಕಂಥ ಪ್ರಶ್ನೆಯನ್ನ ಕೇಳಿದ್ದಾರೆ. ಇಲ್ಲಿ ಒಂದು ಉದ್ಯಾನ 1500 ಮೀಟರ್ ಉದ್ದ ಮತ್ತು 750 ಮೀಟರ್ ಅಗಲ ಐತೆ ಅಂತಂದ್ರೆ ಇದು ಏನಾಗಿರ್ತೈತೆ ಅಂದ್ರೆ ಆಯತ ಆಕಾರದೊಳಗೆ ಇರ್ತೈತೆ. ಯಾಕಂದ್ರೆ ಉದ್ದನೂ ಬೇರೆ ಇದೆ ಮತ್ತು ಅಗಲನೂ ಕೂಡ ಅಳತೆಗಳು ಬೇರೆ ಅದಾವ. ಎಲ್ಲ ಉದ್ದ ಅಗಲ ಎಲ್ಲ ಸೇಮ್ ಇದ್ರೆ ನಾವು ಅದನ್ನ ಏನಂತ ಕರಿತೀವಿ? ಚೌಕ ಅಂತ ಕರಿತೀವಿ. ನಾನು ನಿಮ್ಗೆ ಅದನ್ನ ಹೇಳ್ಕೊಟ್ಟಿದ್ದೇನೆ. ಇಲ್ಲಿ ಉದ್ದ ಎಷ್ಟೈತೆ ಅಂತಂದ್ರೆ 1500 ಮೀಟರ್, ಅಗಲ ಎಷ್ಟೈತೆ ಅಂತಂದ್ರೆ 750 ಮೀಟರ್. ಇವಾಗ ನಾವೇನ್ ಮಾಡ್ಬೇಕಂತಂದ್ರೆ ಇದರ ಸುತ್ತಳತೆಯನ್ನ ಕಂಡುಹಿಡ್ಕೋಬೇಕು. ಓಕೆ, ಹಾಗಾದ್ರೆ ಆಯತದ ಸುತ್ತಳತೆಯನ್ನ ಕಂಡುಹಿಡಿತಕ್ಕಂಥ ಸೂತ್ರ ಏನೈತೆ ಅಂತಂದ್ರೆ 2 ಉದ್ದ ಪ್ಲಸ್ ಅಗಲ, ಆಯತದ ಸುತ್ತಳತೆಯನ್ನ ಕಂಡುಹಿಡಿತಕ್ಕಂಥ ಸೂತ್ರ. ಇವಾಗ ನಾವು ನೋಡ್ತಾ ಹೋಗೋಣಂತ. 1500 ಪ್ಲಸ್ 750, 750, 7ಕ್ಕೆ 5 ಸೇರಿಸಿದ್ರೆ 12, 2250, 2 ಇಂಟು 2250. ನಾವಿದನ್ನ ಡಬಲ್ ಸಲ ಅಂದ್ರೆ 2ರಿಂದ ಗುಣಾಕಾರ ಮಾಡ್ತೀವಿ ಅಂತಂದ್ರೆ 2 ಸಲ ಕೂಡಿಸ್ಕೊಂಡ್ಬಿಡ್ರಿ. 0 5 5 10, 2 4 5, ಎಷ್ಟು ಬರ್ತೈತಿ? 4500. ಹಾಗಾದ್ರೆ ಇದರ ಆನ್ಸರ್ ಎಷ್ಟು ಬರ್ತೈತಿ? 4500. ಅಂದ್ರೆ ಆಯತದ ಸಾರಿ ಅವೇನು ಇಲ್ಲಿ ಉದ್ಯಾನವನ ಸುತ್ತ ಇರ್ತನಲ್ಲ, ಆ ಉದ್ಯಾನವನದ ಸುತ್ತಳತೆ ಎಷ್ಟು ಬರ್ತದೆ ಅಂದ್ರೆ 4500 ಮೀಟರ್ ಬರ್ತದೆ. ಒಂದು ಸಲ ಸುತ್ತಬೇಕಂತಂದ್ರೆ ಅವ 4500 ಮೀಟರ್ನ ಏನ್ ಮಾಡ್ಬೇಕಾಗ್ತೈತೆ? ಅವ ಸುತ್ತಬೇಕಾಗ್ತದೆ. ಹಾಗಾದ್ರೆ ಅವ ಎಷ್ಟು ಸಾರಿ ಸುತ್ತಾಕುಂತಾನಿಲ್ಲೇ? 4 ಸಾರಿ. ಎಷ್ಟು ಸಾರಿ ಅಂತಂದ್ರೆ 4 ಸಾರಿ ಏನ್ ಮಾಡಾಕುಂತ ನಾವು ಉದ್ಯಾನವನ ಸುತ್ತ ಹೊಡಿಯಾಕುಂತಾನ. ಹಾಗಾದ್ರೆ ನಾವು ಇದನ್ನ 4ರಿಂದ ಮತ್ತೆ ಗುಣಾಕಾರ ಮಾಡೋಣ. 4 0 0, 4 0 0, 4 5 ಎಷ್ಟಾಗ್ತತಿ? 20 ಆಗ್ತತಿ. 4 2 8, 8ಕ್ಕ ಸಾರಿ 4 4 16, 16ಕ್ಕೆ 2 ಸೇರಿಸಿದ್ರೆ 18. ಎಷ್ಟಾಗ್ತೈತಂದ್ರೆ 1800 ಮೀಟರ್, 1800 ಮೀಟರ್ಗಳನ್ನ ಅವ ಏನ್ ಮಾಡ್ಬೇಕಾಗ್ತತಿ? ಸುತ್ತಬೇಕಾಗ್ತೈತಿ. ಹಾಗಾದ್ರೆ ಅವ ಏನ್ ಮಾಡಾಕುಂತಾನಂತಂದ್ರೆ ಗಂಟೆಗೆ 4.5 ಕಿಲೋಮೀಟರ್ ವೇಗದೊಳಗೆ ಏನ್ ಮಾಡಾಕುಂತಾನ ಅವ ಹೊಂಟಾನ. ಹಾಗಾದ್ರೆ ಅವನ ವೇಗ ಎಷ್ಟೈತೆ ಅಂತಂದ್ರೆ ವೇಗ is equal to 4.5 ಕಿಲೋಮೀಟರ್ ಪರ್ ಅವರ್. ಗಂಟೆಗೆ ಅವ 4.5 ಕಿಲೋಮೀಟರ್ ವೇಗದೊಳಗೆ ಹೊಂಟಾನ. ಹಾಗಾದ್ರೆ ನಮ್ಮ ಅಳತೆ ಎಷ್ಟೈತಿ? 1800 ಮೀಟರ್ ಐತಿ. ಹಾಗಾದ್ರೆ ಇದನ್ನ ಮೀಟರ್ ಒಳಗೆ ಐತಂದ್ರೆ ನಾವು ಗಂಟೆನೂ ಕೂಡ ಏನ್ ಮಾಡ್ಬೇಕಾಗ್ತೈತಿ? ಮೀಟರ್ ಒಳಗೆ ಪರಿವರ್ತನೆ ಮಾಡ್ಕೋಬೇಕಾಗ್ತೈತೆ. ಹಾಗಾದ್ರೆ 4.5 ಕಿಲೋಮೀಟರ್ ಪರ್ ಅವರ್ ಅಂತಂದಾಗ ಅದು ನಾವು ಅವರ್ ಸಾರಿ ಏನೋ ಮೀಟರ್ಗಳಲ್ಲಿ ನಿಮಿಷಗಳಲ್ಲಿ ಪರಿವರ್ತನೆ ಮಾಡ್ಕೊಂಡಾಗ ಏನಾಗ್ತೈತೆ ಅಂದ್ರೆ 4500 ಆಗ್ತೈತೆ. ಯಾಕಂದ್ರೆ ನಮಗೆ ಗೊತ್ತೈತಿ, 1 ಕಿಲೋಮೀಟರ್ ಅಂತಂದ್ರೆ 1000 ಮೀಟರ್ಗಳಾಗ್ತಾವ. ಇಲ್ಲಿ 4 ಕಿಲೋಮೀಟರ್ ಅಂತಂದ್ರೆ 4000 ಮೀಟರ್ ಪ್ಲಸ್ ಬಿಂದು 5 ಅಂತಂದಾಗ ಅರ್ಧ ಕಿಲೋಮೀಟರ್, ಅದು 500 ಮೀಟರ್ ಆಗ್ತದೆ. ಒಟ್ಟಾರೆ ಸೇರಿದಾಗ ಅದು 4500 ಮೀಟರ್. ಇವಾಗ ನೋಡ್ರಿ, ನಮಗೆ ಏನಂತಂದ್ರೆ ಟೈಮನ್ನ ಕಂಡುಹಿಡಿಯಕ್ಕೆ ಹೇಳ್ಯಾರ. ಟೈಮನ್ನ ಕಂಡುಹಿಡಿತಕ್ಕಂಥ ಸೂತ್ರ ಏನೈತೆ ಅಂತಂದ್ರೆ T is equal to D divide by S ಅಂತಂದ್ರೆ ಡಿಸ್ಟೆನ್ಸ್ ಡಿವೈಡ್ ಬೈ ಸ್ಪೀಡ್ ಅಂತ ಐತೆ. ಡಿಸ್ಟೆನ್ಸ್ ಎಷ್ಟೈತಿ? ಟೋಟಲ್ ಒಟ್ಟು ಅಂತರ ಎಷ್ಟೈತೆ ಅಂದ್ರೆ 1800 ಮೀಟರ್. ಓಕೆ, ಇಲ್ಲಿ ಸ್ಪೀಡ್ ಅಂತ ಬಂದಾಗ ನಾವು 4.5 ಕಿಲೋಮೀಟರ್ನ ನಾವು ಮೀಟರ್ ಪರ್ ಸೆಕೆಂಡ್ಗಳಲ್ಲಿ ನಾವು ಪರಿವರ್ತನೆಯನ್ನ ಮಾಡಿದಾಗ ಎಷ್ಟಾಗ್ತದೆ? 4500 ಬರ್ತೈತಿ. ಇವಾಗ ಇದು 2 ಸೊನ್ನೆಗೆ 2 ಸೊನ್ನೆ ಕ್ಯಾನ್ಸಲ್ ಆಯ್ತು. 45 ಒಂದ್ಲೆ ಎಷ್ಟಾಗ್ತೈತಿ? ಇದು 45. ಓಕೆ, ನಾಲ್ಕಲೆ ಎಷ್ಟಾಗ್ತೈತೆ ಅಂದ್ರೆ 180 ಆಗ್ತದೆ. ಹಾಗಾದ್ರೆ ಎಷ್ಟು ಬೇಕು ಅವನಿಗೆ? 4 ಗಂಟೆ. ಹಾಗಾದ್ರೆ ಅವನಿಗೆ ಟೋಟಲ್ ಆ ಉದ್ಯಾನವನವನ್ನ 4 ಸಾರಿ ಸುತ್ತಬೇಕಂದ್ರ ಅವನಿಗೆ ಬೇಕಾಗಿರ್ತಕ್ಕಂಥ ಸಮಯ ಎಷ್ಟು ಅಂತಂದ್ರೆ 4 ಗಂಟೆಗಳು. 4 ಗಂಟೆಗಳು ಎಲ್ಲೈತೆ ಹೇಳ್ರಿ? ಆಪ್ಷನ್ ಡಿ ಒಳಗೈತಿ. ಆಪ್ಷನ್ ಡಿ ಒಳಗಿರ್ತಕ್ಕಂಥ 4 ಗಂಟೆಗಳು ಅನ್ನೋದು ಏನಾಗ್ತದೆ? ಸರಿ ಆಗ್ತೈತಿ. ಇಲ್ಲಿ ನಾವು ತಿಳ್ಕೊಬೇಕಂತಂದ್ರೆ ಮೊದ್ಲಿಗೆ ಫಸ್ಟ್ ಏನ್ ಮಾಡಿದ್ವಿ ನಾವು? ಸಾರಿ, ಆಯತದ ಸುತ್ತಳತೆಯನ್ನ ಕಂಡುಹಿಡ್ಕೊಂಡಿವಿ. ಆಯತದ ಸುತ್ತಳತೆ ಪ್ಲಸ್ ಅವ ಏನ್ ಮಾಡಾಕುಂತಾನ? 4 ಸುತ್ತು ಸುತ್ತಾಕುಂತಾನ. ಅದಕ್ಕೋಸ್ಕರ ನಾವು 4ರಿಂದ ಗುಣಾಕಾರ ಮಾಡ್ಕೊಂಡ್ವಿ. ಅದಾದ ನಂತರ ಏನಪ್ಪಾ ಅಂತಂದ್ರೆ ನಾವು ಏನ್ ಕಂಡುಹಿಡ್ಬೇಕು? ಟೈಮ್ ಕಂಡುಹಿಡಬೇಕು. ಟೈಮ್ ಕಂಡುಹಿಡ್ಬೇಕಂತಂದ್ರೆ ಟೋಟಲ್ ಡಿಸ್ಟೆನ್ಸ್ಗೆ ನಾವು ಅವ ಎಷ್ಟು ವೇಗದಲ್ಲಿ ಹೊಂಟಾನಲ್ಲ ಅದರಿಂದ ನಾವು ಏನ್ ಮಾಡ್ಬೇಕಾಗ್ತದೆ? ಡಿವೈಡ್ ಮಾಡ್ಬೇಕಾಗ್ತೈತಿ. ಡಿವೈಡ್ ಮಾಡ್ಬೇಕಂತಂದ್ರೆ ಅಳತೆಗಳು ಏನಾಗಿರ್ಬೇಕು? ಸೇಮ್ ಇರಬೇಕು. ಅಳತೆಗಳು ಬೇರೆ ಬೇರೆ ಇದ್ರೆ ಲೆಕ್ಕ ಮಾಡಕ್ ಬರಲ್ಲ ಅಂತಲ್ಲ, ಬಟ್ ಲೆಕ್ಕ ಮಾಡ್ದಕ್ಕ ಸ್ವಲ್ಪ ಏನಾಗ್ತೈತಿ? ಕಷ್ಟ ಆಗ್ತೈತಿ. ಅದಕ್ಕೋಸ್ಕರ ನೀವು ಲೆಕ್ಕ ಮಾಡೋಕ್ಕಿಂತ ಮುಂಚೆನೆ ಅಳತೆಗಳನ್ನ ಏನ್ ಮಾಡ್ಕೊಂಡ್ಬಿಡ್ರಿ, ಒಂದೇ ಇದಕ್ಕೆ ಏನ್ ಮಾಡ್ಕೋರಿ, ಕನ್ವರ್ಟ್ ಮಾಡ್ಕೋರಿ. ಓಕೆ ವಿದ್ಯಾರ್ಥಿಗಳೇ, ಇನ್ನ ಮುಂದಿನ ತರಗತಿಯೊಳಗೆ ಬಂದಾಗ ನಾವೇನ್ ಮಾಡೋಣ ಅಂತಂದ್ರೆ ಕನ್ನಡಕ್ಕೆ ಸಂಬಂಧಪಟ್ಟಂತ ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂತ 4 ಗದ್ಯ ಭಾಗಗಳನ್ನ ಕೊಡ್ತಾರೆ. ಪ್ರತಿಯೊಂದು ಗದ್ಯ ಭಾಗಕ್ಕೂ ಏನಿರ್ತೈತೆ ಅಂತಂದ್ರೆ 5-5 ಪ್ರಶ್ನೆಗಳಿರ್ತಾವೆ. ಒಟ್ಟು 4 ಗದ್ಯ ಭಾಗಗಳಂತಂದ್ರ 25 ಅಂಕಗಳು ಕನ್ನಡಕ್ಕೆ ಸಂಬಂಧಪಟ್ಟಂತೆ ಇರ್ತೈತಿ. ಆ ಗದ್ಯ ಭಾಗಗಳನ್ನ ನಾನು ಮುಂದಿನ ತರಗತಿಯೊಳಗೆ ಬಿಡಿಸ್ತಾ ಹೋಗ್ತೇನಂತ. ಈ ರೀತಿಯ ತರಗತಿಗಳು ನಿಮ್ಗೆ ಏನಾದರೂ ಇಷ್ಟ ಆತಂದ್ರೆ my classes academy YouTube channel ಎಲ್ಲರಿಗೂ ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಅಷ್ಟೇ ಅಲ್ಲ, my classes academy YouTube ಆ್ಯಪನ್ನು ಕೂಡ ಏನು ಮಾಡಿ ಪ್ಲೇಸ್ಟೋರ್ಗಳಿಗೆ ಹೋಗ್ರಿ. ಇಲ್ಲ ಅಂತಂದ್ರೆ ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಒಳಗೆ my classes academy ಆ್ಯಪ್ನ ಲಿಂಕನ್ನು ಹಾಕಿರ್ತೀನಿ. ಅಲ್ಲಿ ಹೋಗಿ ನೀವೇನು ಮಾಡ್ಬೋದು ಅಂತಂದ್ರೆ ಆ್ಯಪನ್ನ ಡೌನ್ಲೋಡ್ ಮಾಡ್ಕೋಬೋದು. ನಿಮಗೆ ಯಾವ ಒಂದು ಕೋರ್ಸ್ ಬೇಕಲ್ಲ ಅದನ್ನು ಪರ್ಚೇಸ್ ಮಾಡಿಕೊಂಡು ಮುಂದಿನ ಒಂದು ಎಕ್ಸಾಮ್ಗಳಿಗೆ ತಯಾರಿಯನ್ನು ಕೂಡ ನೀವೇನು ಮಾಡ್ಬೋದು, ನಡೆಸ್ಬೋದು. ಓಕೆ, ಇಷ್ಟು ಹೇಳ್ತಾ ಈ ತರಗತಿಯನ್ನು ಮುಗಿಸೋಣಂತ. ಮುಂದಿನ ತರಗತಿಯೊಳಗೆ ಮತ್ತೆ ಭೇಟಿಯಾಗೋಣ. Thank you, ಧನ್ಯವಾದಗಳು.